ಗೌರಿಗೆ ಶ್ರೀಕಾಂತ್ ಮೇಲೆ ಆಗಿರುವ ಯಾವುದೇ ಹಲ್ಲೆಗಳ ಬಗ್ಗೆ ಮಾಹಿತಿ ಇಲ್ಲದೆ ತನ್ನ ಜೀವನದ ಮೊದಲ ಕಾಂಪಿಟೇಷನ್ನಲ್ಲಿ ಮೊದಲ ಬಹುಮಾನ ಪಡೆದ ಖುಷಿಯಲ್ಲಿದ್ದಳು. ಅವಳು ಪದೇ ಪದೇ ಶ್ರೀಕಾಂತ್ ನಂಬರ್ಗೆ ಕಾಲ್ ಮಾಡುತ್ತಿದ್ದಳು. ಆದರೆ ಆ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಬರುತ್ತಿರಲಿಲ್ಲ. ಬೇಸರದಿಂದ ಕಾರ್ನಿಂದ ಹೊರಗೆ ಕಣ್ಣಾಡಿಸಿದಾಗ ಯಾಕೋ ಬೇರೆ ರಸ್ತೆಯಲ್ಲಿ ಹೋಗುತ್ತಿರುವುದು ಕಾಣಿಸಿ, ನಿಖಿಲಣ್ಣ ಯಾಕೆ ಈ ಕಡೆ ಹೋಗ್ತಿದ್ದೀರಾ? ಮನೆಗೆ ರಸ್ತೆ ಈ ಕಡೆ ಅಲ್ಲ ಅಲ್ವಾ ಎನ್ನುವಾಗ ನಿಖಿಲ್, ಹೌದು ಅತ್ತಿಗೆ, ಇಲ್ಲಿ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಆಮೇಲೆ ಮನೆಗೆ ಹೋಗೋಣ, ಇಲ್ಲೇ ಇದೇ ರಸ್ತೆ ಮುಂದೆ ಮನೆಯ ರಸ್ತೆ ತಲುಪುತ್ತದೆ ಎನ್ನುವಾಗ ಗೌರಿ ಏನೂ ಚಿಂತಿಸದೆ ತನ್ನ ಮೊಬೈಲ್ ನೋಡುತ್ತಾ, ಏನಿವರು ಇಷ್ಟು ಅಂತ ಬ್ಯುಸಿ ಇರ್ತಾರೆ, ಫೋನ್ ಮಾಡೋಕ್ಕೂ ಆಗಲ್ವಾ, ಒಂದು ಸಾರಿ ಪಿಕ್ ಮಾಡಿ ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಹೇಳ್ಬೋದಲ್ವಾ ಎನ್ನುವಾಗ ಹರ್ಷ ನಿಖಿಲ್ ಕಣ್ಣು ಮಂಜಾಗಿದ್ದವು. ಒಂದು 10 ನಿಮಿಷದಲ್ಲಿ ಕಾರ್ ಒಂದು ಹಾಸ್ಪಿಟಲ್ ಮುಂಭಾಗ ನಿಂತಾಗ ಗೌರಿ, ಇಲ್ಲಿಗ್ಯಾಕೆ? ಹಾಸ್ಪಿಟಲಲ್ಲಿ ಏನು ಕೆಲಸ ನಿಮಗೆ? ನಿಖಿಲಣ್ಣ ನಿಜ ಹೇಳಿ, ನೀವು ಹುಷಾರಾಗಿದ್ದೀರಾ? ಸಣ್ಣ ಪುಟ್ಟ ಹುಷಾರಿಲ್ಲ ಅಂದರೆ ಯಾರಾದರೂ ಇಷ್ಟು ದೊಡ್ಡ ಹಾಸ್ಪಿಟಲ್ಗೆ ಹೋಗ್ತಾರಾ? ತಲೆನೋವು ಅಂದರೆ ಹೊಟ್ಟೆ ಆಪ್ರೇಷನ್ ಮಾಡ್ತಾರೆ ಎನ್ನುತ್ತಾ ತನಗೆ ತಿಳಿದ ಅನುಭವದ ಮಾತುಗಳನ್ನು ಹೇಳಿ ಕಾರ್ನಿಂದ ಕೆಳಗಿಳಿದಳು ಗೌರಿ. ಇಳಿದವಳೇ ಹರ್ಷ, ನಿಖಿಲ್ ಮತ್ತು ದಿಯಾ ಮೂವರನ್ನು ತೀಕ್ಷ್ಣವಾಗಿ ಗಮನಿಸಿದಳು. ಏನೋ ಸರಿಯಿಲ್ಲ ಅಂತಷ್ಟೇ ತಿಳಿಯುತ್ತಿತ್ತು. ತಕ್ಷಣ ಅವಳ ಮನಸ್ಸಿನಲ್ಲಿ ಭಾಸವಾದಂತೆ, ಹರ್ಷಣ್ಣ ನಿಜ ಹೇಳಿ, ನಿಖಿಲಣ್ಣ ನೀವು ನಿಜ ಹೇಳಿ, ಅಜ್ಜಿ ಅಜ್ಜಿ ಚೆನ್ನಾಗಿದ್ದಾರಾ? ಏನಾದರೂ ಹುಷಾರಿಲ್ವಾ? ಅದಕ್ಕೆ ನೀವಿಷ್ಟು ಸೈಲೆಂಟ್ ಆಗಿದ್ದೀರಾ ಎನ್ನುತ್ತಿದ್ದ ಗೌರಿಯನ್ನು ಕಂಡು ಹರ್ಷ ಕಣ್ಣೀರು ತಡೆಯಲಾರದೆ ಹರ್ಷ ಅವಳ ಭುಜಕ್ಕೆ ಕೈ ಹಾಕಿ ಅಳತೊಡಗಿದ. ಗೌರಿ ಅಳುತ್ತಲೇ, ಅಣ್ಣ ಏನಾಯಿತು, ಅಜ್ಜಿಗೆ ಏನಾಗಿದೆ ಎಂದು ನಿಖಿಲ್ ಭುಜ ಹಿಡಿದು ಅಲುಗಾಡಿಸುತ್ತಾ ಕೇಳಿದಳು. ನಿಖಿಲ್, ಅದಕ್ಕೆ ಅಜ್ಜಿಗಲ್ಲ ಅಣ್ಣನಿಗೆ ಎಂದಾಗ ತನ್ನ ಸ್ಥಿಮಿತ ಕಳೆದುಕೊಂಡಂತೆ, ನಿಖಿಲಣ್ಣ ಇದೆಲ್ಲ ತಮಾಷೆ ಮಾಡೋ ವಿಚಾರ ಅಲ್ಲ, ಪ್ಲೀಸ್ ಈ ರೀತಿ ಎಲ್ಲ ತಮಾಷೆ ಮಾಡಬೇಡಿ, ನಡೀರಿ ಅವರಿರೋ ಸ್ಟೇಷನ್ಗೆ, ಹೇಳ್ತೀನಿ ನಿಮ್ಮ ಮೇಲೆ ಕಂಪ್ಲೇಂಟ್, ನನ್ನ ಜೊತೆ ಈ ರೀತಿ ಎಲ್ಲ ತಮಾಷೆ ಮಾಡಿದ್ದಕ್ಕೆ ಎನ್ನುವ ಅವಳ ಕಣ್ಣಲ್ಲೂ ಕಣ್ಣೀರು ತಾನಾಗಿಯೇ ಜಾರುತ್ತಿದ್ದವು. ನಿಖಿಲ್ ಅವಳನ್ನು ಕೈ ಹಿಡಿದು, ಏನೂ ಆಗಲ್ಲ ಅಣ್ಣಂಗೆ, ಒಂದು ಸಣ್ಣ ಆಕ್ಸಿಡೆಂಟ್ ಅಷ್ಟೇ, ಬೇಗ ಬನ್ನಿ ಎಂದು ಧೈರ್ಯ ತುಂಬುತ್ತಾ ಹೇಳುತ್ತಾನೆ. ಏನು ಆಕ್ಸಿಡೆಂಟಾ? ನಿಜಾನಾ ಅಣ್ಣ? ದಿಯಾ ನಿಜ ಅಲ್ಲ ಅಂತ ಹೇಳು ಹೇಳು ನಿಖಿಲಣ್ಣ, ನಿನಗೆ ಈ ರೀತಿ ಎಲ್ಲ ಜೋಕ್ ಮಾಡಬೇಡ ಎನ್ನುವಾಗ ದಿಯಾ ಮತ್ತಷ್ಟು ಜೋರಾಗಿ ಅಳುತ್ತಾ ನಿಜ ಎಂಬಂತೆ ಕಣ್ಣಾಡಿಸಿದಳು. ನಿಖಿಲ್ ಗೌರಿಯನ್ನು ನೋಡದೆ ಮುಂದೆ ಮುಂದೆ ನಡೆದ. ಅವನ ಹಿಂದೆ ಗೌರಿ ಓಡಿದಳು. ನಿಖಿಲ್ ಒಂದು ಆಪರೇಷನ್ ಥಿಯೇಟರ್ ಬಳಿ ಬಂದು ನಿಂತು ಗೌರಿ ಮತ್ತೆ ಅಳುತ್ತಾ, ಏನಾಯಿತು ಅಣ್ಣ, ಪ್ಲೀಸ್ ಅಣ್ಣ, ಏನಾಯಿತು ಅವರಿಗೆ ಎನ್ನುತ್ತಾ ಅವನನ್ನು ಹಿಡಿದಲ್ಲೇ ಕುಸಿದು ಬಿದ್ದಳು. ದಿಯಾ ತಕ್ಷಣ ಅಲ್ಲಿಗೆ ಓಡಿಬಂದು ಸ್ವಲ್ಪ ನೀರು ತಂದು ಮುಖಕ್ಕೆ ಚಿಮುಕಿಸಿ ಎಬ್ಬಿಸಿದಳು. ಆದರೆ ಗೌರಿಗೆ ಇನ್ನೂ ಏನೂ ಅರ್ಥವಾಗದ ಸ್ಥಿತಿಯಲ್ಲಿದ್ದಳು. ಅಷ್ಟರಲ್ಲಿ ಆಪರೇಷನ್ ಥಿಯೇಟರ್ನಿಂದ ಆಚೆ ಬಂದ ಡಾಕ್ಟರ್ ಬಳಿ ಓಡಿ ಬಂದ ನಿಖಿಲ್ಗೆ, ಏನು ಸಮಸ್ಯೆ ಇಲ್ಲ. ಶ್ರೀಕಾಂತ್ ಅವರಿಗೆ ಗುಂಡೇಟು ಭುಜಕ್ಕೆ ನುಸುಳಿರುವ ಕಾರಣ ಅವರ ಭುಜದ ಮೂಳೆಯನ್ನು ಸೇರಿತ್ತು. ಹಾಗಾಗಿ ಒಂದು ಸಣ್ಣ ಆಪರೇಷನ್ ಆಗಿದೆ. ಏನು ಯೋಚನೆ ಮಾಡೋ ಅಗತ್ಯ ಇಲ್ಲ ಎಂದಾಗ ಗೌರಿ, ನಾನು ಅವರನ್ನು ನೋಡ್ಬೋದಾ ಎನ್ನುತ್ತಾಳೆ. ಅವಳ ಧ್ವನಿಯಲ್ಲಿ ಹೋಗಿದ್ದ ಜೀವ ಈಗಷ್ಟೇ ಗಂಟಲಲ್ಲಿ ಬಂದು ನಿಂತಂತೆ ಅನಿಸುತ್ತಿತ್ತು. ಅವಳನ್ನೇ ನೋಡಿದ ಡಾಕ್ಟರ್, ಇಲ್ಲ ಮೇಡಮ್, ಇನ್ನು ಅರ್ಧ ಗಂಟೆಯಲ್ಲಿ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ, ಆಮೇಲೆ ಹೋಗಿ ಭೇಟಿ ಮಾಡ್ಬೋದು ಎನ್ನುವಾಗ ಮತ್ತೆ ಅಳುತ್ತಾ ಅಲ್ಲೇ ಕುಳಿತಳು. ನಿಖಿಲ್, ಹರ್ಷ ದೂರದಲ್ಲಿ ಅವರೂ ಅಳುತ್ತಿದ್ದರು. ಇದೇನು ಮೊದಲ ಬಾರಿ ಆಗಿರಲಿಲ್ಲ. ಶ್ರೀಕಾಂತ್ ಇದಕ್ಕೂ ಮೊದಲೇ ಒಂದು ಸಾರಿ ಮೇಜರ್ ಆಕ್ಸಿಡೆಂಟ್ ಆಗಿತ್ತು. ಆದರೆ ಅವನು ಈ ರೀತಿ ಮಲಗಿರುವುದನ್ನು ನೋಡಲು ಅವರ ಕೈತುತ್ತು ತಿಂದು ಬೆಳೆದ ತಮ್ಮಂದಿರಿಗೆ ಆಗುತ್ತಿರಲಿಲ್ಲ. ಯಾರಿಗೆ ತಾನೇ ತಮ್ಮ ಮನೆಯ ಆಧಾರ ಸ್ತಂಭ ಕುಸಿದು ಬಿದ್ದಿದ್ದು ನೋಡಲು ಆಗುತ್ತದೆ ಅಲ್ವಾ? ಹಾಗೆಯೇ ಇವರದ್ದು ಪಾಡು ಈಗ. ಶ್ರೀಕಾಂತ್ ಮಾಡುತ್ತಿರುವ ಕೆಲಸವೇ ಹಾಗಿತ್ತು. ಅವನು ಯಾವುದಾದರೂ ನಿಷ್ಠಾಭರಿತ ಕೆಲಸ ಮಾಡುವಾಗ ಈ ರೀತಿ ಸಣ್ಣ ಪುಟ್ಟ ತೊಂದರೆಗಳು ಅವನಿಗೆ ಆಗುತ್ತಿದ್ದವು. ಆದರೆ ಇದು ಗೌರಿಗೆ ಹೊಸದು. ಅವನ ಮೀಸೆ ಮರೆಯ ನಗುವಿನಲ್ಲಿ ತನ್ನ ನಗು ಕಂಡುಕೊಂಡ ಹುಡುಗಿ ಅವನ ನೋವನ್ನು ನೋಡಿ ತನ್ನ ನಲಿವನ್ನು ಮರೆತಿದ್ದಾಳೆ. ಅವಳಿಗೆ ಅವನು ಉಸಿರಾಗಿದ್ದ. ಉಸಿರಿನ ಅಣುಕಣದಲ್ಲೂ ಆವರಿಸಿದ್ದ. ಈ ಕ್ಷಣ ಅವನು ಕಾಣದೆ ತನ್ನ ಉಸಿರು ನಿಂತಂತೆ ಆಗುತ್ತಿದೆ. ಕಾಯುತ್ತಿಹಳು ಪತಿಯ ದರ್ಶನಕ್ಕೆ ಶ್ರೀಗೌರಿ. ಸ್ವಲ್ಪ ಹೊತ್ತಿನ ನಂತರ ಆಪರೇಷನ್ ಥಿಯೇಟರ್ ಬಾಗಿಲು ತೆರೆಯಿತು. ಗೌರಿ, ನಿಖಿಲ್, ಹರ್ಷ, ದಿಯಾ ಎಲ್ಲರೂ ಎದ್ದು ನಿಂತರು. ಗೌರಿ ಒಳಗಿನಿಂದ ಸ್ಟ್ರೆಚರ್ ಮೇಲೆ ಮಲಗಿ ಬರುತ್ತಿದ್ದ ಶ್ರೀಕಾಂತ್ನ ಕಡೆ ಓಡಿದಳು. ಶ್ರೀಕಾಂತ್ ನಗುತ್ತಾ ಅವಳನ್ನೇ ನೋಡುತ್ತಿದ್ದ. ಗೌರಿ ಮಾತ್ರ ಗಂಗಾ ಕಾವೇರಿ ಹರಿಸುತ್ತಿದ್ದಳು. ಅವನು ನಿಖಿಲ್ ಕಡೆ ನೋಡಿ, ಅಜ್ಜಿಗೆ ತಿಳಿದಿಲ್ಲ ತಾನೇ ಎನ್ನುವಾಗ ನಿಖಿಲ್ ಇಲ್ಲ ಅಣ್ಣ ಎಂದನು. ಗೌರಿಯನ್ನು ನೋಡಿದ ಶ್ರೀಕಾಂತ್, ಏನೂ ಆಗಿಲ್ಲ, ಅಳೋದೇನಕ್ಕೆ ಎನ್ನುತ್ತಿದ್ದ. ಆದರೆ ಗೌರಿ ಅಳು ನಿಲ್ಲಿಸುವ ಮಾತೇ ಇರಲಿಲ್ಲ. ಶ್ರೀಕಾಂತ್ ಈ ಕೆಲಸಕ್ಕೆ ಸೇರುವಾಗಲೇ ಇದೆಲ್ಲಕ್ಕೂ ಸಿದ್ಧನಿದ್ದ. ಆದರೆ ಗೌರಿ ನಾನು ನತದೃಷ್ಟೆ ಎಂದು ಅಳುತ್ತಿದ್ದಳು. ಶ್ರೀಕಾಂತ್ನನ್ನು ವಾರ್ಡ್ಗೆ ಶಿಫ್ಟ್ ಮಾಡಿದರು. ಗೌರಿ ಅವನ ಮಗ್ಗುಲಲ್ಲಿ ಕುಳಿತು ಜಾಸ್ತಿ ನೋವಾಗಿದೆಯಾ ಎನ್ನುವಾಗ ಶ್ರೀಕಾಂತ್ ಸುಮ್ಮನೆ ನಗುತ್ತಾ ನೋಡುತ್ತಾ ತಲೆಯಲ್ಲಿ ಇಲ್ಲ ಎಂದು ಅಲ್ಲಾಡಿಸಿದ. ನಿಖಿಲ್, ಹರ್ಷ ಅಣ್ಣ ಅತ್ತಿಗೆ ಕರ್ಕೊಂಡು ಹೋಗು ಮನೆಗೆ, ಸುಮ್ಮನೆ ಅಜ್ಜಿ ಗಾಬರಿ ಆಗ್ತಾರೆ ಎಂದಾಗ ಗೌರಿ, ಇಲ್ಲ ನಾನು ಹೋಗಲ್ಲ, ನಾನು ಎಲ್ಲಿಗೂ ಹೋಗಲ್ಲ ಎಂತನಲು ಶ್ರೀಕಾಂತ್, ನೋಡು ಇವಾಗ ನಾನು ಚೆನ್ನಾಗಿದ್ದೀನಲ್ವ, ಓಡಾಡಲೂಬಹುದು ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ, ನೀನು ಹೋಗಮ್ಮ, ನೀನು ಹೋಗಲಿಲ್ಲ ಅಂದರೆ ಅಜ್ಜಿ ಸುಮ್ಮನೆ ಗಾಬರಿ ಆಗ್ತಾರೆ, ಅವರಿಗೂ ಡೌಟ್ ಬರುತ್ತೆ, ನಾನು ನನ್ನ ಡ್ಯೂಟಿ ಇದೆ ಅಂತನಾದರೂ ಹೇಳ್ಬೋದು, ನಿಖಿಲ್ ಅವನ ಆಫೀಸ್ ವರ್ಕ್ ಜಾಸ್ತಿ ಇದೆ ಅಂತನಾದರೂ ಹೇಳ್ಬೋದು, ನೀನು ಮತ್ತು ಹರ್ಷ ಏನಂತ ಹೇಳೋಕ್ಕಾಗುತ್ತೆ? ನೀವು ಯಾವ ಕಾರಣ ಕೊಟ್ಟು ಉಳ್ಕೋತೀರಾ, ನೈಟ್ ಶಿಫ್ಟ್ ಇದೆ ಅಂತ ಹೇಳ್ತೀರಾ ಎಂದು ಹೇಳಲು ಗೌರಿ ಸಮ್ಮತಿಸಲು ರೆಡಿ ಇರಲಿಲ್ಲ.
ಗೌರಿ, ನನಗೆ ನಿಮ್ಮನ್ನು ಬಿಟ್ಟು ಹೋಗೋಕ್ಕಾಗಲ್ಲ, ಪ್ಲೀಸ್ ಸಾಹೇಬ್ರೆ, ಪ್ಲೀಸ್, ನಾನು ಹೋಗಲ್ಲ ಎಂದು ಮತ್ತೆ ಅಳತೊಡಗಿದಳು. ಶ್ರೀಕಾಂತ್, ದಿಯಾ ಪ್ಲೀಸ್ ಕರ್ಕೊಂಡು ಹೋಗಮ್ಮ ಎಂದಾಗ ನಿಖಿಲ್ ಅವರನ್ನು ಅರ್ಥ ಮಾಡಿಕೊಂಡವನಂತೆ, ಅದಕ್ಕೆ ನೀವು ಅಣ್ಣನ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡಿ ಆಮೇಲೆ ಹೋಗುವಿರಿ ಎನ್ನುತ್ತಾ ಕಣ್ಣಲ್ಲೇ ದಿಯಾ ಮತ್ತು ಹರ್ಷನನ್ನು ಆಚೆ ಬರುವಂತೆ ಹೇಳಿದನು. ಶ್ರೀಕಾಂತ್ಗೆ ನನ್ನ ನಿಖಿಲ್ ಇಷ್ಟು ಮೆಚ್ಯೂರ್ ಆಗಿದ್ದಾನ ಎನ್ನುವಂತೆ ಅವನನ್ನೇ ನೋಡುತ್ತಿದ್ದ. ನಿಖಿಲ್ ಆಚೆ ನಡೆದ. ಅವನ ಹಿಂದೆ ಹಿಂದೆಯೇ ದಿಯಾ ಮತ್ತು ಹರ್ಷ ಕೂಡ ಆಚೆ ನಡೆದರು. ವಾರ್ಡ್ ತುಂಬ ನಿಶಬ್ದ. ಗೌರಿ ಮತ್ತು ಶ್ರೀಕಾಂತ್ ಇಬ್ಬರೇ. ಆಪರೇಷನ್ ಮಾಡಿ ಬ್ಯಾಂಡೇಜ್ ಹಾಕಿದ್ದರು ಶ್ರೀಕಾಂತ್ ಎಡಕೈ ತೋಳಿಗೆ. ಅತ್ತು ಅತ್ತು ಕೆಂಪಾಗಿದ್ದಳು ಗೌರಿಯ ಚಂದದ ಮುಖ. ಶ್ರೀಕಾಂತ್ ಗೌರಿಯನ್ನು ಕೈ ಹಿಡಿದು, ನೋಡು, ನನಗೆ ಏನೂ ಆಗಿಲ್ಲ, ನನ್ನ ಕೆಲಸವೇ ಅಂಥದ್ದು. ನೀನು ಒಬ್ಬ ನಿಷ್ಠಾವಂತ ಪೊಲೀಸ್ ಆಫೀಸರ್ನ ಹೆಂಡತಿ ಎಂದಾದ ಮೇಲೆ ಇದೆಲ್ಲವನ್ನ ಸಹಿಸಿಕೊಳ್ಳೇಬೇಕು. ಮತ್ತೆ ಇನ್ನೂ ಯಾಕೆ ಈ ಕಣ್ಣೀರು? ಏನೂ ಆಗಿಲ್ಲ ನೋಡು, ನಿನ್ನ ಗಂಡ ಇವಾಗ ಫುಲ್ ಸೇಫ್ ಆಯಿತಾ? ಅದೆಲ್ಲ ಬಿಡು, ಇವತ್ತು ನೀನು ಕುಕಿಂಗ್ ಕಾಂಪಿಟೇಷನ್ಗೆ ಹೋಗಿದ್ದಲ್ವಾ, ಏನಾಯಿತು ನಿಮ್ಮ ರಿಸಲ್ಟ್ ಎಂದಾಗ ಹರಿಯುತ್ತಿದ್ದ ಕಣ್ಣೀರು ಒರೆಸುತ್ತಾ ಫಸ್ಟ್ ಪ್ರೈಸ್ ಬಂತು ಎಂದಳು. ಕಂಗ್ರ್ಯಾಟ್ಸ್ ಎಂದು ಹೈಫೈ ಕೊಡಲು ತನ್ನ ಕೈ ಎತ್ತಿದ ಶ್ರೀಕಾಂತ್ನನ್ನು ನೋಡಿ ಗೌರಿ ಮತ್ತೆ ಬಿಕ್ಕಳಿಸಿ ಅಳಲು ಪ್ರಾರಂಭಿಸಿದಳು. ಹಿಂಗೆ ಅಳ್ತಿದ್ರೆ ನಾನು ನಿಖಿಲ್ ಕರಿತೀನಿ ಆಯ್ತಾ ಎಂದು ಸಿಟ್ಟಲ್ಲೇ ಅವಳ ಕಣ್ಣೀರು ಒರೆಸಿ, ನಿನ್ನ ಸಾಹೇಬ್ರ ಕೆಲಸನೇ ಇದು, ಇದಕ್ಕೆಲ್ಲ ಅಳೋದಾ, ಎಷ್ಟು ಸಾರಿ ಅಂತ ಹೇಳೋದು, ಏನು ಬುಲೆಟ್ ನನ್ನ ಎದೆ ಸೀಳಿದ್ಯಾ, ನಾನೇನು ಸತ್ತೇ ಹೋಗಿದ್ದೀನಾ ಎನ್ನುವಾಗ ಅವನ ತಕ್ಷಣ ಅವನ ಬಾಯ ಮೇಲೆ ತನ್ನ ಕೈಯಿಟ್ಟು ಇನ್ನೂ ಜೋರಾಗಿ ಅಳುತ್ತಾ, ಬಿಡ್ತು ಅನ್ನಿ ಸಾಹೇಬ್ರೆ, ತಪ್ಪಾಗಿಯೂ ಹೀಗೆಲ್ಲ ಮಾತಾಡಬೇಡಿ, ಈ ಬಡಪಾಯಿಗೆ ಸಹಿಸಿಕೊಳ್ಳೋ ಶಕ್ತಿ ಇಲ್ಲ ಎನ್ನುತ್ತಾ ಅವನನ್ನು ತಬ್ಬಿ ಮತ್ತಷ್ಟು ಅಳತೊಡಗಿದಳು. ಅವಳು ಪ್ರೀತಿಸಿದ ಪ್ರತಿಯೊಬ್ಬರೂ ಅವಳಿಂದ ದೂರ ಉಳಿದಿದ್ದರು. ಅವಳಿಗೆ ಏಕಾಂಗಿ ಎನ್ನಿಸುವಾಗಲೇ ಶ್ರೀಕಾಂತ್ನ ಸಾನ್ನಿಧ್ಯ ಸಿಕ್ಕಿತ್ತು. ಹಾಗಾಗಿ ಅವಳು ಶ್ರೀಕಾಂತ್ ಮತ್ತು ಅವನ ಕುಟುಂಬವನ್ನು ಕಳೆದುಕೊಳ್ಳಲು ಅವಳು ತಯಾರಿರಲಿಲ್ಲ. ಏನೋ ತಪ್ಪಾಗಿ ಮಾತನಾಡಿದ್ದೆ ಎಂದು ಅವನು ಅರಿತು ಅವಳ ಬೆನ್ನು ಸವರುತ್ತಾ, ಸರಿ ಆಯಿತು ಬಂಗಾರ, ಸಾರಿ, ಇನ್ಯಾವತ್ತೂ ಹೀಗೆಲ್ಲ ಅನ್ನಲ್ಲ. ಅಲ್ಲ ಅಲ್ಲ, ಇಷ್ಟು ಸುಂದರವಾಗಿರೋ ಹೆಂಡ್ತಿನ ನಾನು ಬಿಟ್ಟು ಹೋಗಲ್ಲ ಎನ್ನುವಾಗ ಮತ್ತೆ ಅವಳ ಹಿಡಿತ ಬಿಗಿ ಮಾಡಿ ಅಳತೊಡಗಿದಳು. ಅಳಬೇಡಮ್ಮ ಪ್ಲೀಸ್, ನೀನಾದರೆ ನನಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ, ನನಗೂ ಕಷ್ಟ ಆಗುತ್ತೆ, ಯೋಚನೆ ಮಾಡಬೇಡ, ಸಣ್ಣ ಬುಲೆಟ್ ಅಷ್ಟೇ ತೆಗೆದಿದ್ದಾರೆ, ನಾಳೆ ಅಷ್ಟರಲ್ಲಿ ಸರಿ ಹೋಗ್ತೀನಿ ಆಯಿತಾ, ಹೋಗು ಮನೆಗೆ, ಅಜ್ಜಿ ಕಾಯ್ತಿರ್ತಾರೆ ಎನ್ನುತ್ತಾನೆ. ತನ್ನ ಕಣ್ಣೀರು ಒರೆಸಿಕೊಳ್ಳುತ್ತಾ ನಾನು ಇಲ್ಲೇ ಇರ್ತೀನಿ ಎನ್ನುವ ಗೌರಿಗೆ, ನನ್ನ ಮುದ್ದು ಅಲ್ವಾ, ನಿಖಿಲ್ ಇರ್ತಾನೆ, ನಾಳೆ ಬರಿವೆ ಹೋಗಮ್ಮ, ಅಜ್ಜಿಗೆ ಈ ರೀತಿ ಶಾಕ್ ನ್ಯೂಸ್ ಕೊಡಬಾರ್ದು ಅಂತ ಹೇಳಿಲ್ವಾ ಡಾಕ್ಟ್ರು, ಅಜ್ಜಿ ಸುಮ್ಮನೆ ಯೋಚನೆ ಮಾಡ್ತಾರೆ ಎಂದು ಮಗುವಿನಂತೆ ಹೇಳುವಾಗ ಗೌರಿ ಒಪ್ಪುತ್ತಾಳೆ.
ಗುಡ್ ಗರ್ಲ್, ಇವಾಗ ಹೋಗು. ನಾಳೆಗೆ ಮನೆಗೆ ಬಂದಾಗ ನೀನು ಫಸ್ಟ್ ಪ್ರೈಸ್ ಬಂದಿರೋ ಖುಷಿಗೆ ನನಗೆ ಟ್ರೀಟ್ ಕೊಡಬೇಕು ಎನ್ನುತ್ತಾನೆ ಹಾಸಿಗೆ ಮೇಲೆ ಮಲಗಿಯೇ ಶ್ರೀಕಾಂತ್. ನೀವು ಹುಷಾರಾಗಿ ಬನ್ನಿ, ಆಮೇಲೆ ಅದೆಲ್ಲ. ಸರಿ ಹೋಗ್ತೀನಿ, ಬೆಳಿಗ್ಗೆ ಬೇಗ ಬರ್ತೀನಿ ಎಂದು ಚಾಕ್ಲೇಟ್ ಆಸೆಗೆ ಒಪ್ಪಿದ ಮಗುವಿನಂತೆ ಹೊರಟಳು ಗೌರಿ. ಹಾಗೆ ಹೋಗ್ತೀಯಾ ಎನ್ನುವ ಶ್ರೀಕಾಂತ್ ನೋಡಿದ ಗೌರಿ ಅವನ ಕೈ ತೋರುಬೆರಳು ಕೆನ್ನೆಯ ಮೇಲೆ ಮುತ್ತು ನೀಡುವಂತೆ ತೋರಿಸುತ್ತಿದ್ದುದು ನೋಡಿ ಸಾಹೇಬ್ರೇ ಎನ್ನಲು, ಹಾಂ ನಿಮ್ಮ ಸಾಹೇಬ್ರೆ ನಾಳೆ ತನಕ ಕಾಯೋಕ್ಕಾಗಲ್ಲ, ಸ್ವಲ್ಪ ಟ್ರೀಟ್ ಕೊಡ್ಬೋದಲ್ವಾ ಇವತ್ತೇ ಎನ್ನುತ್ತಾನೆ. ಇಷ್ಟು ನೋವಿನಲ್ಲೂ ರೇಗಿಸುವ ಅವನನ್ನು ನೋಡಿ ಸಣ್ಣ ನಗೆಯನ್ನು ಹೊತ್ತು ಅವನ ತುಟಿಗೆ ತನ್ನ ತುಟಿಮುದ್ರೆ ಒತ್ತಿ ಬೀಳುತ್ತಿದ್ದ ಕಣ್ಣ ಹನಿ ಒರೆಸಿಕೊಂಡು ದೇವರಿಗೆ ಕೈ ಮುಗಿದು ಹಾಸ್ಪಿಟಲಿಂದ ಹೊರಡುತ್ತಾಳೆ ಗೌರಿ. ಈ ಕಡೆ ಅವಳು ಹೋಗುವುದನ್ನೇ ನೋಡುತ್ತಿದ್ದ ಶ್ರೀಕಾಂತ್ ಸ್ವಲ್ಪ ತನ್ನ ನೋವು ಅವನಿಗೂ ಭಾಸವಾಗುತ್ತಿತ್ತು. ಮುಂದೆ ಏನಾಗಬಹುದು? ಶ್ರೀಕಾಂತ್ಗೆ ಆಗಿರುವ ಈ ಅಪಘಾತ ಅಜ್ಜಿಗೆ ತಿಳಿದರೆ ಅಜ್ಜಿಯ ಮನಸ್ಥಿತಿ ಯಾವ ರೀತಿ ಕದಲುವುದು? ಮುಂದೆ ನೋಡೋಣ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ. ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.